ಅಪ್ಪಯ್ಯ, ನೋಡಪ್ಪಯ್ಯ, ಅಲ್ಲಿ ಅಪರೂಪದ ದೃಶ್ಯ ನೋಡಲ್ಲಿ. ತೆಯ್ಯ ಕೈ. ಅಪ್ಪಯ್ಯ, ನೋಡಿದ್ಯಾ? ಯಾವತ್ತೂ ಇಲ್ಲದೆ ಇರೋ ಸಕ್ಕರೆ ಇವತ್ತು ಮೂರು ಜನ ಸೊಸೆಯಂದ್ರ ಜೊತೆ ಕೂತ್ಕೊಂಡು ಭೋಜನವನ್ನು ಸವಿತಾ ಇದ್ದಾರೆ.
ಚೆನ್ನಾಗಿದೆ ಕಣಯ್ಯ ನೋಡೋಕ್ಕೆ. ನಾಲ್ಕು ಜನ ಕೂತ್ಕೊಂಡು ಒಟ್ಟಿಗೆ ತಿಂತಾರೆ, ತುಂಬಾ ಸಂತೋಷ ಆಗುತ್ತೆ ನೋಡೋಕ್ಕೆ. ಎಲೆ ಖಾಲಿ ಆಯ್ತು, ಬನ್ನಿ ನಾವೇ ಬಡಿಸೋಣ.
5 ಡಿಗ್ರಿ ಮನೋಜ, ನಾನು ಬಿಡಿಸ್ಬೇಕಾ?
5 ಡಿಗ್ರಿ ಅಂತ ನಿಗಿರ್ಬೇಡ, ಬಾ ನಮ್ಮ ಜೊತೆ.
ಬಾರ, ಒಳ್ಳೆ ಆಕಾಶದಿಂದ ಬಿದ್ದೊಂದರ ಆಗ್ತದೆ.
ಅದೇ ನಾನು ಬಿದ್ರನೇ ಕಣಲ್ಲಿ.
ರೀ, ನೀವೇನ್ರಿ?
ಎಷ್ಟು ದಿನ ಮನೆಯಲ್ಲಿ ಮೀನಾ ಯಾವಾಗ ನಮ್ಗೆಲ್ಲ ಊಟ ಬಡಿಸ್ತಾ ಇದ್ರು. ಇವತ್ತು ನೀವೆಲ್ಲ ರೆಸ್ಟ್ ತಗೊಳ್ಳಿ, ನಾವು ಗಂಡಸರು ನಿಮ್ಗೆ ಅಡಿಗೆ ಬಡಿಸಿ ಉಪಚಾರ ಮಾಡ್ತೀವಿ.
Aase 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 Aase.